ನಮಸ್ಕಾರಗಳು ನನ್ನ ಎಲ್ಲಾ ಪ್ರೀತಿಯ ಗೆಳೆಯರೇ. ಸೊ ಈ ಒಂದು ವಿಡಿಯೋ ಬಂದು SSP scholarship update ಬಗ್ಗೆ. ನಿಮ್ಮಲ್ಲಿ ಕೆಲವರಿಗೆ ಈಗಾಗಲೇ ಗೊತ್ತಿರಬಹುದು, SSP scholarship amount ನಿನ್ನೆ ಮತ್ತು ಮೊನ್ನೆಯಾಗಿ ಕೆಲ ನಾರ್ಮಲ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಕ್ರೆಡಿಟ್ ಆಗಿದೆ. ಸೊ ಇಲ್ಲಿ ನಾರ್ಮಲ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಬಿಕಾಂ, ಬಿಬಿಎ, ಬಿಎ, ಬಿಸಿಎ ಮತ್ತು ಬಿಎಸ್ಸಿ ವಿದ್ಯಾರ್ಥಿಗಳಿಗೆ ಏನು ಟ್ಯೂಷನ್ ಫೀಸ್ ಮಾತ್ರ 7,500 ರೂಪಾಯಿಗಳು ಮಂಜೂರಾಗಿತ್ತು. ಅದರಲ್ಲಿ 3,900 ರೂಪಾಯಿಗಳು ಈಗಾಗಲೇ ನಿನ್ನೆ ಮತ್ತು ಮೊನ್ನೆಯಾಗಿ ನಿಮ್ಮ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲದವರು ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿ ನೋಡಿ. ಸೊ ಬಾಕಿ ಅಮೌಂಟ್ ಯಾವಾಗ ಬರುತ್ತೆ ಅಂತ ಅದರ ಬಗ್ಗೆ ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲ, ಕಾದು ನೋಡುವ. ಯಾಕಂದ್ರೆ 2021ರಲ್ಲಿ ಸಹ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮತ್ತು ಇನ್ನೂ ಕೆಲವು ವಿದ್ಯಾರ್ಥಿಗಳಿಗೆ ಹೀಗೆ ಆಗಿತ್ತು. ಅಂದ್ರೆ ಅರ್ಧ ಅಮೌಂಟ್ ಬಂದು ಮತ್ತೆ ಬಾಕಿ ಇರುವ ಅಮೌಂಟ್ ಬ್ಯಾಲೆನ್ಸ್ ಏನಿದೆ ಅದು ಬರಲ್ಲೇ ಇಲ್ಲ. ಬಟ್ ಇಲ್ಲಿ ನಾವು ಸ್ವಲ್ಪ ಕಾದು ನೋಡುವ ಅಷ್ಟೇ. ಸೊ ಇದಿಷ್ಟು SSP scholarship ಬಗ್ಗೆ ಒಂದು ಮುಖ್ಯವಾದ ಅಪ್ಡೇಟ್. ಧನ್ಯವಾದಗಳು ನನ್ನ ಪ್ರೀತಿಯ ಗೆಳೆಯರೇ. ನೀವು ಈ ಚಾನೆಲ್ಗೆ ಹೊಸದಾಗಿ ಬಂದವರಾದರೆ ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿಯ ಅಕ್ಕನಿಗೆ ಸಪೋರ್ಟ್ ಮಾಡಿ.